ಅವ್ರು ಬರೋಕ್ಕೆ ಮುಂಚೆ ಮಾತಾಡೋಕೆ ಹೇಳಿ ಸ್ವಲ್ಪ. ಟೈಮ್ వస్తే దొబ్బైనా దొబ్బైనా పీడబ్ల్యూ.
ಈಗೆಲ್ಲ ಎಲ್ಲ ಯಾರೋ ಮಾತಾಡೋರು ಮಾತಾಡಲಿ, ಬಿದ್ದೋರು ಅವ್ರೇನು ಅಲ್ಲಿದ್ದಾರಲ್ಲಪ್ಪ ಗೋಪಾಲ್ ಸರ್, ಅವ್ರು ಅಲ್ಲಿದ್ದಾರೆ.
ಇಲ್ಲೆಲ್ಲ ಪಬ್ಲಿಕ್ ಸುಮ್ಮನೆ ಬಂದಿದ್ದಾರೆ ಅಷ್ಟೇ.
ಅವ್ರನ್ನ ಯಾರಾದ್ರೂ
ಬಮ್ಮ.
ಬೇರೆ ಊರಲ್ಲಿ ಮೊದಲು
ಇರಿ ಇರಿ.
ಸಮಾಧಾನ ನಮ್ಮ ಮನೆ ಇಲ್ಲ ಅಂತಲ್ಲ, ಮೊದಲೆಲ್ಲ ಮಾಡಿದ್ರಿ. ಮತ್ತೆ ಅಂತಂದರೆ ಈಗ ನಮ್ಮ ಕಂಪ್ಲೇಂಟ್ ಬಂದಿದೆ, ಕಂಪ್ಲೇಂಟ್ ಬಂದಿಲ್ಲ ಅಂದರೆ ನಾವು ಯಾರು ಬರೋದಿಲ್ಲ. ಏನಿಗಪ್ಪ ಎಲ್ಲರೂ ಏನಕ್ಕೆ ಬರ್ತಾರೆ?
ಏ ಸ್ವಲ್ಪ ನಡೀರಿ, ಹಿಂದೆ ನಡೀರಿ.
ಈಗ ಏನಿದೆ ಏನಿಲ್ಲ.
ಕಂಪ್ಲೇಂಟ್ ಕೊಟ್ಟಿರೋರು ಈ ಊರಿಗೆ ಸಂಬಂಧಪಟ್ಟವರೇ ಅಲ್ಲ. ಅವರು 25 ವರ್ಷ ಆಯಿತು ಊರು ಬಿಟ್ಟು ಹೋಗಿದ್ದಾರೆ. ಅವ್ರದ್ದು ಯಾವುದೋ ಒಂದು ವೈಯಕ್ತಿಕ ದ್ವೇಷ ಇಟ್ಕೊಂಡು ಇಲ್ಲಿ ಇಲ್ಲ, ನೀವು ಹೇಳಿದ್ರಿ ಬಿಡ್ರಿ.
ಸರ್ವೆ ಆಗೋವರೆಗೂ ಸ್ವಲ್ಪ ತಾಳ್ಮೆ ತಗೊಳ್ಳಿ. ಸರ್ವೆ ಆಗಲಿ ಫಸ್ಟು, ಸರ್ವೆ
ಅವರು ಒಪ್ಪಂದ.
ಸರ್, ಇವಾಗ ನಿಮಗೆ ಒಂದು ನಿಮಿಷ.
ಆಗಲಿ. ನಾವು ಈಗ ನಾನು ಮೇಸ್ತ್ರಿಗಳ ಒಪ್ಪಂದ ಅಂತಂದರೆ ಈಗ ನಾವು ಅದು ನಾನು ಅದನ್ನು ಇದು ಮಾಡೋಕ್ಕಾಗುತ್ತೆ.
ಹಾಂ, ಅಲ್ಲ ಅಲ್ಲ, ಅದೇ ಅದಕ್ಕೋಸ್ಕರ ಅವ್ರೇನು
ನಾವು ಈಗ
ಹೌದು ಸರ್, ಇವಾಗ
ಗೊತ್ತಾ, ನಮ್ಮ ಕೆಲಸ ಮುಗಿಸ್ಬಿಟ್ಟು ಹೋಗ್ಬೇಕು.
ಕಾಣೋದು ಸರ್ವೇಯರ್ ಇರೋದು.
ಒಂದು ಪ್ರಾಬ್ಲಮ್, ಒಂದು ನಿಮಿಷ ಅಣ್ಣ.
ಹಾಂ,
ಇವಾಗ ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ ಸರ್, ಇವರು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ಇದು ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ದೇವಸ್ಥಾನ ಜಾಗ ಅಂತ ಎಲ್ಲಾದ್ರೂ ಒಂದೇ ಒಂದು ಕಡೆ ದೇವ್ರ ವಿಗ್ರಹ ತೋರಿಸ್ಬಿಟ್ರೆ ಇದನ್ನ ನಾವೇ ಬಿಟ್ಬಿಡ್ತೀವಿ ಸರ್.
ನೋಡ್ರಿ ಅದು. ಹಾಂ,
ಅಮ್ಮನಿಗೆ ನಷ್ಟ ಪರಿಹಾರ ನಾವೇ ಕಟ್ಕೊಡ್ತೀವಿ, ನಾವೇ ದೇವಸ್ಥಾನ ಫ್ರೀಯಾಗಿ ಕೊಟ್ಬಿಡ್ತೀವಿ ಸರ್. ಸುಮ್ಮನೆ ಬೇಕಂತ ಎಲ್ಲೋ ಚಿಂತಾಮಣಿಯಲ್ಲಿ ಇಟ್ಕೊಂಡು ಇಂಟೆನ್ಷನಲ್ಲಿ ಮಾಡ್ತಾ ಇದ್ರೆ ಹೆಂಗ್ ಸರ್ ಇದು?
ದೇವಸ್ಥಾನ ಎಲ್ಲೋ ಇರೋದು, ದೇವಸ್ಥಾನ ಅಲ್ಲಿರೋದು.
ನಾನು ಬೇರೆ ಕಡೆ ಇದ್ದೀನಿ, ಅವ್ರು ಮಾಡಿಕೊಡ್ತಾರೆ.
ಅವ್ರು ಈಗ ನೀವು ಅಬ್ಜೆಕ್ಷನ್ ಮಾಡ್ತಾ ಇರೋ ದೇವಸ್ಥಾನ ಅಲ್ಲಿಂದ ಆ ಮರದಿಂದ
ನಂಬರ್ ಬರ್ಕೊ, 9964. ಯಾರೋ ಒಬ್ಬರು ಫೋನ್ ಮಾಡಿದ್ರು.
ಇದು ಮನೆ ಕಟ್ಕೊಂಡಿದ್ದಾರೆ.
ಅವ್ರು ಹೇಳ್ತಾ ಇರೋದು ಬೇರೆ ದೇವಸ್ಥಾನ ಸರ್.
ಇಲ್ಲಿದೆ
ಅದು ಬೇಕಾದ್ರೆ ಹೋಗಿ ನೋಡ್ಲಿ.
ನೋಡಿ ನೋಡಿ ಸಾಹೇಬ್ರು ತೋರ್ಸೋಣ ಬನ್ನಿ.
ಹಳೇದು ಸರ್, ಹಳೇದು ಗುಡಿದು.
कहीं पर ऐसा पकड़ता है।
ವಿಸಲ್ಸ್ ಬಲ್ಲ.
ನಿಮ್ಗೆ ಯಾರೋ ಒಬ್ರು ಪ್ರೆಸರ್ನ ಮೈಂಡಲ್ಲಿ ಇಟ್ಕೋಬೇಡ್ರಿ. ಈಗ ಇಷ್ಟು ಜನ ಒಂದು 50 ಮನೆ ಕಟ್ಕೊಂಡಿದ್ದಾರೆ, ಅವರು ಒಂದು ಕಡೆ ಮನೆ ಕಟ್ಕೊಳ್ರಿ. ನೆಕ್ಸ್ಟ್ ಏನೋ ಒಂದು ಕಾನೂನು ರೀತಿ ಇದೇನೋ ಒಂದು ಮಾಡಿ ಬೇರೆಯವ್ರಿಗೂ ಆಶ್ರಯ ಮಾಡ್ಕೊಡ್ರಿ. ಪಾಪ ನಿಮ್ಮ ಹೆಸರು ಉಳಿಯುತ್ತೆ.
ಈಗ ಇಲ್ಲ, ನಾನು ಹೇಳಿದ್ದು ನಿಮ್ಗೆ ಅದೇ, ಸರ್ವೆ ಆಗೋವರೆಗೂ ಒಂದು 10 ಡೇಸ್ 15 ಡೇಸ್ ಸುಮ್ಮನೆ ಇರಿ ಅಂತಲೇ ಹೇಳಿದ್ದು ನಾನು.
ಇಂಥವ್ರು ಬಂದು ಈ ಥರ ಮಾಡ್ಕೊಟ್ಟೋದ್ರಂತ. ಹೌದೌದು,
ಆಗ ನಾನು ಬಂದಾಗ ಏಕಾಏಕಿ ನಾನು ಪೊಲೀಸರನ್ನು ಕಳಿಸ್ಲಿಲ್ಲ, ಇಲ್ಲಿ ಏಕಾಏಕಿ ಕಳಿಸಿಲ್ಲ ನಾನು, ಕೇಳಿ ಏನಾದರೂ ಕಳಿಸಲಿಲ್ಲ ನಾನು.
ಹಾಂ,
10 ಡೇಸ್ 15 ಡೇಸ್ ಒಂದು ಸರ್ವೆ ಆಗಬೇಕು, ಸರ್ವೆ ಆಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ, ಸರ್ವೆ ಆಗಲಿ ಆಮೇಲೆ ಅದಕ್ಕೆ.
ಒಂದು 3 ದಿವಸದಿಂದ.
ದಿವಸವರೆಗೂ
ಹ್ಞೂ
ಎಲ್ಲಿ
ಇಲ್ಲೇ ಇರ್ತಾರೆ ಸರ್, ಮನೇನೇ ಇಲ್ಲ ಸರ್.
ಅವ್ರ ಮನೆನೇ ಇಲ್ಲ ಸರ್, ಉಳ್ಕೊಳ್ಳೋದಕ್ಕೆ ಮನೆ ಇಲ್ಲ, ಮನೆ ಇಲ್ಲ ಪಾಪ ಅವರು. ಈಗ ಈಗ ಎಲ್ಲ ಇದು
ಇವಾಗ ಎಲ್ಲಿದ್ದೀರಮ್ಮ?
ದೇವಸ್ಥಾನದಲ್ಲಿ.
ಇದೆ, ಅದ್ರ ಕೆಳಗಡೆ ಮಲ್ಕೊಂಡಿದ್ದಾರೆ ದೇವಸ್ಥಾನದ ಒಳಗಡೆ, ಇಲ್ಲಿ ದೇವಸ್ಥಾನದಲ್ಲಿ.
ಯಾರಾದರೂ ಒಬ್ಬರು ಹೇಳಿ, ಈಗ ಎಲ್ಲಿದ್ದೀರಮ್ಮ ಇಷ್ಟು?
ದೇವಸ್ಥಾನ
ಹೆಂಗಮ್ಮ ನೀವು ಹೇಳೋದನ್ನ ಹೆಂಗಮ್ಮ ನಂಬಕ್ಕಾಗತ್ತೆ? ನಾನು 15 ವರ್ಷ ದೇವಸ್ಥಾನದಲ್ಲಿ ಇದ್ದೀನಿ ಅಂದರೆ
ಸರ್ ನೋಡ್ರಿ, ಇಲ್ಲೇ ನೀವು ಇಲ್ಲಿ ಇಲ್ಲಿದೆ ಪಕ್ಕದಲ್ಲಿರೋ
ಸರ್ ಅಲ್ಲಿ ಸರ್.
ಅಲ್ಲ, ದೇವಸ್ಥಾನ ನಾನು ಇವಾಗ ಜೆನ್ಯೂನ್ ಆಗಿ ಆನೆಸ್ಟಾಗಿ ಮಾತಾಡ್ತಾ ಇದ್ದಾಗ ನೀವು ನನ್ನ ಹತ್ರ ಜೆನ್ಯೂನ್ ಆಗಿ ಆನೆಸ್ಟಾಗಿ ಮಾತಾಡೋದಿಲ್ಲ.
ದೇವಸ್ಥಾನದಲ್ಲಿ
ನಾನು ದೇವಸ್ಥಾನದಲ್ಲಿ ಇದ್ದೆ ಅಂದರೆ ಏನು?
ಸರ್ ಇವಾಗ ಆ ಅಮ್ಮನ ಅಲ್ಲಿ ದೇವಸ್ಥಾನ ನೀವು ಬನ್ನಿ, ಅಲ್ಲೇ ಬೇಕಾದ್ರೆ ಅಮ್ಮನ ಪಕ್ಕದಲ್ಲಿ ದೇವಸ್ಥಾನದ ಹತ್ರ ಇದ್ದಾರೆ.
ಸರ್. ಒಂದು ನಿಮಿಷ, ಇವರ ಈಗ ಅವ್ರ ದಾಖಲೆಗಳೆಲ್ಲ ತೆಗಿರಿ, ಏನಾದರೂ ಅವ್ರಿಗೆ ಆಧಾರಗಳಿದ್ರೆ 10 ಜನ ಕೇಳ್ರಿ ಊರಲ್ಲಿ, ಅವ್ರಿಗೇನಾದ್ರೂ ಇಲ್ಲಿ ಇದೆಯಾ ಅಂತ ನೀವೇ ಕೇಳ್ರಿ.
ಆಯ್ತು ಬಿಡಿ ಸರ್, ಅವರು ಇದ್ದಿದ್ದು ನಿಜ, ಇದ್ದಿದ್ದು ನಿಜ. ಅವರು ಆಲ್ರೆಡಿ ಇದು ಮಾಡಿದ್ದೀವಿ. ಆಯಿತು, ಅವ್ರಿಗೇನೋ ಟೈಮ್ ಒಂದು 2 ಡೇಸ್ ಕೊಟ್ಟರು ಅವ್ರು ಬೇಕಾದರೆ ಮಿಕ್ಕಿದ್ದು ಇದು ಮಾಡ್ತಾರೆ.
ಒಂದು ಸ್ವಲ್ಪ ಶೆಡ್ ಹಾಕೊಂತಾರೆ, ಮಿಕ್ಕಿದ್ ಬೇಕಾದ್ರೆ ನೀವು ಪ್ರೊಸೀಜರ್ ಏನಿದೆ ಅದು ಮಾಡ್ಕೊಳ್ರಿ.
ಶೆಡ್ ಅಲ್ಲ, ಶೆಡ್ ಟಾರ್ಬಲ್ ಹಾಕೊಂತಾರೆ ಬಿಡಿ ಸರ್, ಟಾರ್ಬಲ್ ಹಾಕೊಂಡಿರ್ತಾರೆ,
ಮಾಡೋದು ಬೇಡ, ಇರ್ತಾರೆ ಬಿಡಿ ಅವರು, ವರ್ಕ್ ಮಾಡಲ್ಲ.
ಹೌದು, ವರ್ಕ್ ಮಾಡಲ್ಲ, ಉಳ್ಕೊಳ್ಳೋದಕ್ಕೆ ಈಗ ದೇವಸ್ಥಾನದಲ್ಲಿ.
ವರ್ಕ್ ಮಾಡಲ್ಲ ಸರ್, ಟಾರ್ಬಲ್ ಹಾಕೊಂಡಿರ್ತಾರೆ. ಹೋದ್ నువ్వు
ಪರ್ಸನ್ ಉಂಟ್ರಾ
ಏ ಲೋಕೆ
ಯಾರ ಮನೇಲಿ ಇರಲಿ, ನೀವು ಯಾರ ಮನೇಲಿ ಯಾಕೆ ಇಡ್ತೀರಾ?
ಸರ್? ನೆಂಟರ ಮನೆಗಳು ಎಲ್ಲ 10-20 ಜನ ಉಳ್ಕೊಳ್ಳುವಂಥ ಮನೆಗಳು ಎಲ್ಲಿರ್ತಾರೆ ಸರ್?
ಇರ್ತಾರೆ.
ಅವ್ರು 4 ಜನ ಇರ್ತಾರೆ, ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ದಾರೆ. ಅವ್ರ ಸಂಸಾರಗಳು ನಿಮ್ಗೆ ಗೊತ್ತಲ್ವಾ, ಒಂದು ಮನೆಯಲ್ಲಿ ಇನ್ನೊಬ್ರು ಬಂದು ಉಳ್ಕೊಳ್ಳೋದಂದ್ರೆ ಹೆಂಗಿರುತ್ತೆ ಅಂತ.
ಇವಾಗ ಸ್ಪಾಟ್ಗೆ ನೀವೇ ಬಂದಿದ್ದಕ್ಕೆ ಒಳ್ಳೇದಾಯ್ತು ಸರ್.
ಇರಿ ಇರಿ, ಈಗ ಅದೇ ಈಗ
ಎಲ್ಲ ಯಾರೋ ಹೇಳಿದ ಮಾತು ಕೇಳಿ ಪಾಪ ಅವ್ರನ್ನ ಕಳಿಸಿ ಇಲ್ಲಿ
ಒಂದು ವಾರ ಯಾವುದೇ
ಸರ್,
ತಲೆನೋವು ಆಗುತ್ತೆ.
ಕಾರಣಕ್ಕೆ ಅವ್ರೇನು ಬರಲ್ಲ, ಬಟ್ ಒಂದು ವಾರದ ಒಳಗಡೆ ಅದೇನಾದರೂ ಇತ್ಯರ್ಥ ಮಾಡೋದು.
ಇವಾಗ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ ಸರ್, ಈ ಲಿಮಿಟ್ಸ್ಗೆ ಏನು ಟೆಂಪಲ್ ಬರುತ್ತೆ ಸರ್?
ಇರಿ, ಅದನ್ನೆಲ್ಲ ಓರಲ್ ಆಗಿ ಯಾಕೆ ನಾನು ಏನಿದೆ ನಾನು ಲೀಗಲ್ ಆಗಿ ನಾನು
ಅಲ್ಲ ಸರ್, ನಾವು ಓರಲ್ಲ, ನೀವು ಜನರಲ್ ಆಗಿ ಹೇಳ್ತಾ ಇದ್ದಾರೆ ಸರ್.
ಅಲ್ಲ ನೀವು ಅಲ್ಲ ಈಗ ಅಬ್ಜೆಕ್ಷನ್ ಮಾಡ್ತಾ ಇರೋದು ಅದೇ ಆ ಪಾಯಿಂಟ್ ಮೇಲೆ, ಏನು ದೇವಸ್ಥಾನಕ್ಕೆ
ರೆಕಾರ್ಡ್ಸ್ ಒಂದ್ಸಲ ಸರ್ವೆ ರೆಕಾರ್ಡ್ಸ್ ನಾನು ಚೆಕ್ ಮಾಡಬೇಕಲ್ವ, ಸರ್ವೆ ರೆಕಾರ್ಡ್ಸ್ ನೋಡಿಲ್ಲ ಇನ್ನು ನಾನು.
ಸರ್ ನಿಜವಾಗ್ಲೂ ಏನಾದರೂ ಇಲ್ಲಿ ದೇವಸ್ಥಾನ ಇದ್ರೆ ಫ್ರೀಯಾಗಿ ಇದನ್ನ ಬಿಡ್ಸ್ಕೊಟ್ಬಿಡ್ತೀವಿ ಸರ್.
ಹಂಗೆ ಬಿಟ್ಕೊಡ್ತೀವಿ, ಮಾಡ್ಕೊಳ್ಳಿ ಅವರೇ ದೇವಸ್ಥಾನ ಮಾಡ್ಕೊಳ್ರಿ.
ಆ ಅಮ್ಮನ ನಷ್ಟಪರಿಹಾರ ನಾವು ಕಟ್ಕೊಂಡು, ನಾನು ಸ್ವಂತದಿಂದ ಕಟ್ಕೊಡ್ತೀನಿ ಸರ್.
ಹೌದು, ದೇವಸ್ಥಾನ ಬಂದರೆ ಬಿಟ್ಕೊಡೋಣ ಬಿಡ್ರಿ.
ಆಯ್ತು, ಈಗ ಬಂದು ನೋಡಿದ್ದೀವಿ ನಾವು. ಒಂದಷ್ಟು ದಿನ ಸ್ವಲ್ಪ ಇದು ಮಾಡಮ್ಮ ಇದನ್ನ ಈಗ ಇದು.
ದಿನ ಕದಿರೇನಹಳ್ಳಿ ಗ್ರಾಮದಲ್ಲಿ ಪ್ರಮೀಳಾ ಅನ್ನೋರು ಒಬ್ಬ ದಲಿತ ಮಹಿಳೆ. ಆ ಅಮ್ಮನು 15 ವರ್ಷದಿಂದ ಇಲ್ಲೇ ಗುಡಿಸಾಕೊಂಡಿದ್ದಾರೆ. ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರ ಇದ್ದರು. ಎರಡು ಕಡೆನೂ ಅಮ್ಮನ ಇದ್ದು ಮಳೆ ಬೀಳ್ತಾಯಿದ್ರು ಅಲ್ಲಿ ಹೋಗ್ತಾಯಿದ್ರು, ಇಲ್ಲಾಂದರೆ ಇಲ್ಲಿರ್ತಾಯಿದ್ರು. ಈ ಅಮ್ಮನು ಮನೆ ಕೆಲಸ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಏನೋ ಒಂದಷ್ಟು ದುಡ್ಡನ್ನು ಸಂಗ್ರಹ ಮಾಡಿಕೊಂಡು ಮನೆ ಕಟ್ಕೊತಾ ಇದ್ರೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ವಿಲೇಜ್ ಅಕೌಂಟೆಂಟು ದಿನ ಒಂದು ವಾರದಿಂದ 15 ದಿವಸದಿಂದ ಕಂಟಿನ್ಯೂಸ್ ಆಗಿ ಟಾರ್ಚರ್ ಮಾಡ್ತಾಯಿದ್ದಾರೆ. ಮನೆ ಕಟ್ಟಬಾರ್ದು, ನಿಲ್ಲಿಸಿ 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 ಅಂತ ಕಂಟಿನ್ಯೂಸ್ ಆಗಿ. ಇಲ್ಲಿ ಈಗಾಗಲೇ ಈ ಕದಿರೇನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲು ಎಷ್ಟೊಂದು ಮನೆ ಇದೆ, ಯಾವುದಕ್ಕೂ ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲ ಗೋಮಾಳದ ಜಾಗದಲ್ಲೇ ಕಟ್ಕೊಂಡಿರೋದು. ಇವಾಗ ಅಮ್ಮ ವಿಲೇಜ್ ಅಕೌಂಟೆಂಟು ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಇಲ್ಲಿ ವೆಕೇಟ್ ಮಾಡಿ ಅಂತ ಹೇಳಿದ್ರೆ ಅಮ್ಮನ ಎಲ್ಲಿಗೆ ಹೋಗಬೇಕು?
ಹಣಕ್ಕೆ ಏನಾದ್ರು ಬೇಡಿಕೆ ಇಟ್ಟರು ಅವರು?
ಹಣಕ್ಕೇನು ಬೇಡಿಕೆ ಇಟ್ಟಿಲ್ಲ. ವೆಕೇಟ್ ಮಾಡಿ ಒತ್ತುವರಿ ಮಾಡ್ಕೊಂಡು ತೆರವು ಮಾಡಿ, ತೆರವು ಮಾಡಿ, ಇಲ್ಲ ಅಂದರೆ JCB ಎತ್ಕೊಂಡು ಬಂದು ಹೊಡೆದು ಇದನ್ನೆಲ್ಲ ಖಾಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಎಮ್ಮನಿಗೆ ನಾವು ಅದಕ್ಕೆ ನಾವು ಯಾವತ್ತು ಆ ಎಮ್ಮನ್ ನಮಗೆ ಫೋನ್ ಮಾಡಿ 5 ದಿವಸ ಹಿಂದೆ ಫೋನ್ ಮಾಡಿ, ಅಣ್ಣ ನನಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ, ನೀವು ಯಾರೂ ಬರಲಿಲ್ಲ ಅಂದರೆ ನಾನು ಕತ್ಕೊಯ್ಕೊಂಡು ಇಲ್ಲೇ ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಬಂದು ಆ ಎಮ್ಮನ ಜೊತೆ ನಿಂತ್ಕೊಂಡಿದ್ದೀವಿ. ತಹಸೀಲ್ದಾರು, ತಾಲೂಕು ದಂಡಾಧಿಕಾರಿಗಳು ಆವಾಗಲೇ ಸ್ಪಾಟಿಗೆ ಬಂದು ಅವ್ರು ಭರವಸೆ ಕೊಟ್ಟಿದ್ದಾರೆ. ವಾರ ಒಳಗಡೆ ಆಶ್ರಯ ಯೋಜನೆಯಲ್ಲಿ ಇದನ್ನ ಕಂಪ್ಲೀಟ್ ಮಾಡಿ ಆ ಎಮ್ಮನ್ಗೆ ಒಂದು ಮನೆ ಸಮೇತ ಕಟ್ಟಿಸ್ಕೊಡ್ತೀವಿ, ಇದನ್ನ ಅಲಾಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಅಲಾಟ್ ಮಾಡಿಲ್ಲ ಅಂತಂದ್ರೆ ನಾವೆಲ್ಲರೂ ಬೀದಿಗಿಳಿತೀವಿ. ಇವತ್ತು ಇಷ್ಟೊಂದು ಜನ ಬಂದಿದ್ದಾರೆ, ಒಂದು 200 ಜನವರೆಗೂ, 150 ಜನ, 200 ಜನ ಇದ್ದಾರೆ. ಇನ್ನು ಮುಂದೆ ಇದರಲ್ಲಿ ಎಷ್ಟೊಂದು ಜನ ಇಳಿತೀವಿ ಬೀದಿಗೆ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ದಯವಿಟ್ಟು ತಮ್ಮ ಮಾಧ್ಯಮ ಮಿತ್ರನ ನಾನು ಬೇಡ್ಕೊಳ್ಳೋದು ಏನಂತಂದ್ರೆ, ದಯವಿಟ್ಟು ನೀವು ಈ ಒಂದು ಇನ್ಸಿಡೆಂಟ್ನ ನಡೀತಾ ಇರೋದನ್ನ ಜನರಿಗೆ DC ಗಮನಕ್ಕೆ ಹೋಗೋವರೆಗೂ ತಾವು ತಲುಪಿಸ್ಬೇಕಂತ ತಮ್ಮನ್ನು ವಿನಂತಿ ಮಾಡ್ಕೊತೀವಿ. ಧನ್ಯವಾದಗಳು. Thank you.
ನನಗೆ 15 ವರ್ಷದಿಂದ ಮನೆ ಇಲ್ಲ, ಇಲ್ಲೇ ಗುಡಿಸ್ಲು ಹಾಕ್ಕೊಂಡಿದ್ದೆ. ಇಲ್ಲಿ ಮನೆ ಕಟ್ಟಕ್ಕೆ ಬಂದಾಗಿಂದ ಪ್ರಾಬ್ಲಮ್ಸ್ ಮಾಡ್ತಾರೆ. ನನಗಿಬ್ಬರು ಮಕ್ಳು ಅವರೇ, ನಾನು ಕೂಲಿ ಕೆಲಸ ಮಾಡ್ಕೊಂಡಿರೋದು. ಮನೆ ಕಟ್ಟಿದ್ರೆ ತುಂಬ ತೊಂದರೆ ಮಾಡ್ತವ್ರೆ. ಇದೇ ಥರ ತೊಂದರೆ ಮಾಡಿದ್ರೆ
ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಂಬಾಗತ್ತೆ.
ಇಲ್ಲೇ ಆದ್ಮೇಲೆ
ತೊಗೊತಾ ಇಲ್ಲ, ನಮ್ಮ ದೂರನೇ ತಗೊತಾ ಇಲ್ಲ,
ನೀನು ಹೇಳಮ್ಮ.
ತಗೊತಾ ಇಲ್ಲ. ಇವರಿಂದನೇ ನಮಗೆ ತುಂಬ ತೊಂದರೆಗಳು ಕೊಡ್ತಾರೆ.
ತುಂಬ ತೊಂದರೆ ಕೊಡ್ತಾವ್ರೆ, ಮಾನಸಿಕವಾಗಿ ತುಂಬ ಒತ್ತಡ ಕೊಡ್ತಾವ್ರೆ.
ಮಾನಸಿಕವಾಗಿ 15ರಿಂದ
ಕೆಲಸ ಮಾಡಕ್ಕೆ ಬಂದಾಗೆಲ್ಲ
ಮಾನಸಿಕವಾಗಿ ತುಂಬ ಇದು ಮಾಡ್ತಾವ್ರೆ. ಇದೇ ಥರ ಆಯ್ತಂದ್ರೆ ನಾವು ಇದೇ ಜಾಗದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಮುಂದಿನ ಪರಿಣಾಮ ಎಲ್ಲ ಯಾರು ಮಾಡಿರ್ತಾರೆ ಅವ್ರಿಗೆ, ಯಾರು ಡಿಪಾರ್ಟ್ಮೆಂಟ್ ಇದು ಮಾಡಿರ್ತಾರೆ ಅವ್ರಿಗೆ ಸರಿ ಇದೆ. ನಮಗೆ ಯಾರು ಮಾಡ್ತಾರೆ ಅಂದರೆ ಸರ್, ಸುಮ್ಮನೆ ಫೇಕ್ ಕಾಸು ಮುತ್ತುರಾಜು, ಮುನಿಯಪ್ಪ, ಮತ್ತು ನಾರಾಯಣಪ್ಪ, ಮುನ್ನ ವೆಂಕಟರಮಣಪ್ಪ, ಮತ್ತು ಈ ಗ್ರಾಮಸ್ಥರಿಗೆ ಲಕ್ಷ್ಮೀದೇವಮ್ಮ, ಮತ್ತು ಈ ಗ್ರಾಮಸ್ಥರ ಕೆಲವರು ಯಾರು ಮೆಂಬರು, ಇವರೆಲ್ಲ ಸೇರ್ಕೊಂಡು ನಮಗೆ ತೊಂದರೆ ಕೊಡ್ತಾವ್ರೆ ಇವ್ರು.
ವೆಂಕಟರಮಣಪ್ಪ, ಲಕ್ಷ್ಮೀದೇವಮ್ಮ.